ಈಗ ಸರ್ಕಾರ ಹೋದ ತಿಂಗಳು ಈ ತಿಂಗಳಿಂದ ಪ್ರೋಬೋ ರೀಡಿಂಗ್ ಮಾಡಿದ್ದಾರೆ. ಸೊ ಪ್ರೋಬೋ ರೀಡಿಂಗ್ ಮಾಡಿದಾಗಲಿಂದ ನಮಗೆ ತುಂಬ ಕಷ್ಟ ಆಗ್ತಿದೆ. ಕೆಲವು ಮೀಟ್ರು ಮೇಲಿದ್ದಾವೆ, ಕೆಲವು ಮೀಟ್ರು ಒಳಗಡೆ ಇದ್ದಾವೆ, ಕೆಲವು ಮೀಟ್ರು ಬಾತ್ರೂಮ್ ಒಳಗಿದ್ದಾವೆ. ಸೊ ಆ ಮೀಟ್ರುಗಳನ್ನು ಈಚೆಗೆ ಹಾಕ್ತಲೇ ನಮಗೆ ಏನು ಕೈಗೆಟಕ್ದಂಗೆ ಮೀಟ್ರ್ ಹಾಕ್ತಲೇ ಏಕಾಏಕಿ ಸರ್ಕಾರ ಹೋದ ತಿಂಗಳಿಂದ ನಮ್ಮ ಇಲಾಖೆ ಉನ್ನತಾಧಿಕಾರಿಗಳು ಹೋದ ತಿಂಗಳಿಂದ ಈ ತಿಂಗಳವರೆಗೂ ಪ್ರೋಬೋ ರೀಡಿಂಗ್ ಮಾಡಿದ್ದಾರೆ. ಪ್ರೋಬೋ ರೀಡಿಂಗ್ ಮಾಡೋದ್ರಿಂದ ತುಂಬ ಸಮಸ್ಯೆ ಆಗ್ತಾ ಇದೆ. ಸೊ ಅದರಲ್ಲಿ MD ಕರೆಕ್ಟಾಗಿ ತಗೋತಾ ಇಲ್ಲ, MD ಜಾಸ್ತಿ ತಗೋತಾ ಇದೆ. ಜೊತೆಗೆ ಈಗ ಒಂದೊಂದು ಮನೆಗೆ ಕನಿಷ್ಠ ಅಂದ್ರು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಬರ್ತಾ ಇದೆ. ಸೊ ಜಾಸ್ತಿ ಬರೋದಕ್ಕೋಸ್ಕರನು ಇವರು MD ಜಾಸ್ತಿ ತಗೋತದೆ. MD ಜಾಸ್ತಿ ತಗೊಳ್ಳೋದಂದ್ರೆ ಕಿಲೋವ್ಯಾಟ್ ಜಾಸ್ತಿ ಅಂತ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ನಮ್ಗೆ ಹೋದ ತಿಂಗಳಿಂದ ನಮ್ಗೆ ಈ ಸ್ಟಿಕ್ಕರ್ ಹೊಡೆಯಕ್ಕೆ ಹೇಳಿದ್ರು. ಈ ತರ ಸ್ಟಿಕ್ಕರ್ ಮನೆ ಮನೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು ಇವರ ವತಿಯಿಂದ ನಮ್ಗೆ ಆದೇಶ ಕೊಟ್ಟಿದ್ರು ಸ್ಟಿಕ್ಕರ್ ಹೊಡೆಯಿರಿ ಅಂತ. ಸೊ ಹೋದ ತಿಂಗಳು ಎಲ್ಲ ಸ್ಟಿಕ್ಕರ್ ಹೊಡೆದಿದ್ದೀವಿ. ಸ್ಟಿಕ್ಕರ್ ಹೊಡೆದ್ರು ಸಹ ನಮಗೆ 1000 ಮೊಬೈಲ್ಗೆ ಅಂತ ಕೊಟ್ಟಿದ್ರು, 1000 ಡೆಲ್ಟಾಗೆ ಅಂತ ಕೊಟ್ಟಿದ್ರು, 500 ರೂಪಾಯಿ. 1000 ಮೊಬೈಲ್ಗೆ, 500 ರೂಪಾಯಿ ಡೆಲ್ಟಾಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡಿದ್ದಾರೆ, ಸ್ಟಿಕ್ಕರ್ ಹೊಡೆಯೋಕೆ 1000 ಆದೇಶ ಮಾಡಿದ್ರು. ಸೊ 1000 ಪ್ಲಸ್ 500 ರೂಪಾಯಿ 1500 ಇಲ್ಲಿವರೆಗೂ ಜಾರಿ ಆಗಿಲ್ಲ ಸರ್ಕಾರದಿಂದ. ಸೊ ನಮಗೆ ಅದ್ರ ಜೊತೆಗೆ ಈ ತಿಂಗಳಿಂದ ಮೇಷ್ಟ್ರುಗಳು ಅಂದ್ರೆ ಏನು ಮೇಷ್ಟ್ರುಗಳು, ಆ ಮೇಷ್ಟ್ರುಗಳು ಬಂದಂಥವ್ರು ಈಗ ಸರ್ಕಾರ ಅವ್ರಿಗೆ 5000 ಕೊಡ್ತೀವಿ ಅಂತ ಹೇಳಿದ್ರು. ಸೊ 5000 ಕೊಡೋದ್ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡಿದ್ದಾರೆ, ಅವರಿಗೆ ಈ ದಿವಸ ಈಗ ಮೊನ್ನೆ ಪ್ರೆಸ್ ಮೀಟಿಂಗ್ ನಲ್ಲಿ 20,000 ಕೊಡ್ತೀವಿ ಒಬ್ಬ ಸಮೀಕ್ಷೆಗೆ ಅಂತ ಹೇಳ್ಬಿಟ್ಟು ಈಗ ಮುಂದೂಡಿದ್ದಾರೆ. ಸೊ ಮುಂದೂಡಿದ್ರೆ 7ನೇ ತಾರೀಕುವರೆಗೂ ಟೈಮ್ ಇತ್ತು, 7ನೇ ತಾರೀಕಿಂದ ಈಗ 18ನೇ ತಾರೀಕು ಮುಂದೂಡಿದ್ದಾರೆ. ಸೊ ಅವ್ರ ಜೊತೆಗೆ ಮಾಸ್ಟರ್ಗಳಿಗೆ ನಾವೇನ್ ಮಾಡ್ತಾ ಇದೀವಿ, ಯಾವ್ಯಾವ ತಪ್ಪಿಸ್ಕೊಂಡಿದ್ದಾವೋ ಅಂಥವು RR number ನಾವು ತೋರಿಸಿ ಅಂಥವು ಮನೆಗಳನ್ನು ಸಮೀಕ್ಷೆ ಮಾಡಿ ಪ್ರತಿ ಮನೆಗೂ ಸರ್ವೆ ಮಾಡಬೇಕು ಅಂತ ಸರ್ಕಾರ ಆದೇಶ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಗೆ ನಮಗೆ ರೀಡಿಂಗಿನ ಜೊತೆಗೆ ಅವ್ರಿಗೂ ಆ ಮಾಸ್ಟರ್ಗಳ ಜೊತೆಗೆ ಸ್ಪಂದಿಸಿ ಮನೆಗಳನ್ನು ಗುರುತಿಸಿ ತೋರಿಸ್ಬೇಕು. ಸೊ ಅದು ನಾವು ಇಷ್ಟೆಲ್ಲ ಒತ್ತಡ ಇದ್ರು ಸರ್ಕಾರ ನಮಗೆ ಇಲ್ಲಿವರೆಗೂ ಸಹ ನಾವು ಹೋದ ತಿಂಗಳು ಏನು ನಾವು ಸ್ಟಿಕ್ಕರ್ ಹೊಡೆದಿದೀವೋ 500 ರೂಪಾಯಿ ಡೆಲ್ಟಾಗೆ, 1000 ರೂಪಾಯಿ ಸ್ಟಿಕ್ಕರ್ ಹೊಡೆಯಕ್ಕೆ ಕೊಟ್ಟಿದ್ರು, ಅದು ಇಲ್ಲಿವರೆಗೂ ಬಂದಿಲ್ಲ ನಮಗೆ. ದಯವಿಟ್ಟು ಸರ್ಕಾರ ಇದನ್ನು ಸೂಕ್ತ ಕ್ರಮ ತಗೊಂಡು ನಮಗೆ ಏನು ಕನಿಷ್ಠ ಅಂದರೆ 10,000 ಆದರೂ ಕೊಡಬೇಕು. ಯಾಕೆಂದರೆ ಸ್ಟಿಕ್ಕರ್ ಹೊಡೆದಿದ್ದೀವಿ, ಮನೆ ಒಳಗೆ ಸಮೀಕ್ಷೆಗಳು ಇದು ಮಾಡಿದ್ದೀವಿ, ಅದ್ರ ಜೊತೆಗೆ ನಾವು ರೀಡಿಂಗ್ ಮಾಡ್ತಾ ಇದ್ದೀವಿ. ನಮಗೆ ಗೌರವಧನವಾಗಿ, ಕನಿಷ್ಠ ಗೌರವಧನವಾಗಿ ಏನು ಟೀಚರ್ಗಳಿಗೆ, ಮಾಸ್ಟರ್ಗಳಿಗೆ 20,000 ಮೊನ್ನೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದೀರ. ಸೊ ನಮ್ಗೆ 10,000 ಕೊಡಬೇಕು. ಯಾಕೆಂದರೆ ಅರ್ಧ ಕೆಲಸ ನಾವು ಮಾಡಿದ್ದೀವಿ. ಆ ಕೆಲಸಕ್ಕೋಸ್ಕರ ನೀವು ಸರ್ಕಾರದವರು ಮನಸ್ಸು ಮಾಡಿ, ನಮ್ಮ ಇಲಾಖೆ ಉನ್ನತ ಅಧಿಕಾರಿಗಳು ನಮ್ಮನ್ನು ಪರಿಗಣಿಸಿ, ಏನು ನಾವು ಎಂಟೈರ್ ಇಡೀ ಐದು ಕಂಪ್ನಿಯ ಎಲ್ಲ ನಮ್ಮ ಮೀಟರ್ ರೀಡರ್ಗಳಿಗೆ 10,000 ಕನಿಷ್ಠ, ಅಂದರೆ ನಾವು ಜಿಪಿಗಳಿಗೆ 10,000 ಕನಿಷ್ಠ ಕೊಡಬೇಕೆಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಜೊತೆಗೆ ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ, ನಮ್ಮ ಜೊತೆಯಲ್ಲೇ ಮೀಟರ್ ರೀಡಿಂಗ್ ಮಾಡ್ತಾ ಇರುವಂಥವ್ರಿಗೆ MRಗೆ 80,000 ಸಂಬಳ ಕೊಡ್ತೀರಾ. ಆ 80,000 ಸಂಬಳ ಕೊಡೋದಲ್ದಲೆ ವರ್ಷಕ್ಕೆ 7,000 ಈಗ ಗೌರಿ ಗಣೇಶಿಗೆ ಉಡುಗೊರೆ ಕೊಡ್ತಾ ಇದ್ದೀರಾ. ಸೊ ನಮ್ಮ ಜೊತೆಲೇ ಕೆಲಸ ಮಾಡ್ತಾರಂತ ಹೊರ ಗುತ್ತಿಗೆ ಒಳ ಗುತ್ತಿಗೆದವರಿಗೆ ಗೌರಿ ಗಣೇಶಿಗೆ 1,000 ಕೊಡ್ತಾ ಇದ್ದೀರಾ. ನಮಗೆ ಕನಿಷ್ಠ ನಾವು 22 ವರ್ಷ ದುಡ್ದು 23 ವರ್ಷ ಕಾಲಿಟ್ಟಿದ್ದೀವಿ. ಸರ್ಕಾರದಿಂದ ಇಲ್ಲಿವರೆಗೂ ನಮ್ಮ ಇಲಾಖೆಯಿಂದ ನಮ್ಗೆ 1 ರೂಪಾಯಿ ಗೌರಿ ಗಣೇಶಿಗೆ ಆಗಲಿ ಅಥವಾ ಆಯುಧ ಪೂಜೆಗೆ ಆಗಲಿ, ದೀಪಾವಳಿಗೆ ಆಗಲಿ ನಮ್ಗೆ ಉಡುಗೊರೆ ಕೊಟ್ಟಿಲ್ಲ. ಈಗಲಾದ್ರೂ ಅರ್ಥ ಮಾಡ್ಕೊಂಡು ನಾವು 22 ವರ್ಷ ದುಡಿತಾ ಇರೋಂತಹ ನಮ್ಮ ಜಿಪಿಗಳಿಗೆ ಕನಿಷ್ಠ ಅಂದ್ರು 10,000 ದುಡ್ಡು ಕೊಡಬೇಕು ಅಂತ ಈ ಮೂಲಕ ವರ್ಷಕ್ಕೊಂದ್ಸರಿ ನಾವು ಇನ್ನೇನು ಕೇಳ್ತಾ ಇಲ್ಲ. ನಾವು 3 ವರ್ಷಕ್ಕೆ, 3 ತಿಂಗಳಿಗೆ, 6 ತಿಂಗಳಿಗೆ ಒಮ್ಮೆ ಸಂಬಳ ಕೊಡ್ತಾ ಇದ್ರ, ತಿಂಗಳಿಗೊಂದ್ಸರಿನೂ ಸಂಬಳ ಕೊಡ್ತಾ ಇಲ್ಲ. ತಾವು ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ರೆ? ಜೀವನದ ಮೇಲೆ ನಮ್ಮ ಬಡ ಜಿಪಿಗಳ ಮೇಲೆ ಯಾಕೆ ನೀವು ಇಷ್ಟೊಂದು ಮೀನಮೇಷ ಎಣಿಸ್ತಾ ಇದ್ದೀರ ಅಂತ ಗೊತ್ತೇ ಇಲ್ಲ. ತಮ್ಮ ಇಲಾಖೆ, ನಮ್ಮ ಇಲಾಖೆಯಲ್ಲಿ ಮಾಡ್ತಾ ಇರುವಂತೆ 30ನೇ ತಾರೀಕು ಸೊ ಸಂಬಳ ಡೈರೆಕ್ಟ್ ಆಗಿ ಹಾಕ್ಬಿಡ್ತೀರಾ. ನಾವು 5 ತಿಂಗಳಾದ್ರೂ ಆಗಿಲ್ಲ, ಆ 3 ತಿಂಗಳಾದ್ರೂ ಆಗಿಲ್ಲ. ನಮಗೆ ನಾವು ಬಿಲ್ ಮಾಡಿಕೊಟ್ರೆ ನೀವು ಕೊಡ್ತಾ ಇದ್ರ. ದಯವಿಟ್ಟು ಅರ್ಥ ಮಾಡ್ಕೊಂಡು ಬಡ ಜೀವಿಗಳಿಗೆ, ಬಡ ಕುಟುಂಬದಿಂದ ಬಂದಂಥವ್ರಿಗೆ ನೀವು ಸರ್ಕಾರದವರಾಗಲಿ ಅಥವಾ ನಮ್ಮ ಇಲಾಖೆ ಅಧಿಕಾರಿ ಆಗಲಿ, ನಮ್ಮ ಜಾರ್ ಸಾಹೇಬರಾಗಲಿ ಅಥವಾ ನಮ್ಮ ಉನ್ನತ ಅಧಿಕಾರಿ ಆಗಲಿ, ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡು ನಾವು ರಾಜ್ಯಾದ್ಯಂತ ಶೇಕಡ 80% ಕಲೆಕ್ಷನ್ ಮಾಡ್ತಾ ಇದ್ದೀವಿ. ರೀಡಿಂಗ್ ಮಾಡಿ, ಕಲೆಕ್ಷನ್ ಮಾಡಿ, ರೆವಿನ್ಯೂ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಸೊ ಅದನ್ನು ಮನಗಂಡು ತಾವು ಅಧಿಕಾರಿಗಳು ಏನ್ ಮಾಡಬೇಕು ಅಂದ್ರೆ, ನಮಗೆ ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ಆಗಬೇಕು. ಮತ್ತೆ ಏನು ಈ ಗೌರಿ ಗಣೇಶ ಅಥವಾ ದೀಪಾವಳಿಗೆ ಏನು ಉಡುಗೊರೆ ಕೊಡ್ತಾ ಇದ್ದೀರೋ, ನಮ್ಗೆ ಕನಿಷ್ಠ 10,000 ಕೊಡಬೇಕೆಂದು ಈ ಮೂಲಕ ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ, ಜಿಪಿ ಮುಖಂಡನಾಗಿ ನಾನು ಸರ್ಕಾರದ ಬಳಿ ಅಥವಾ ಇಲಾಖೆಗೆ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಪರಿಗಣಿಸಿ. ನಮಗೆ ಕೊಡುವಂಥ ಕಷ್ಟಗಳು ಸಿಕ್ಕಾಪಟ್ಟೆ. ಇತ್ತೀಚೆಗೆ ಈಗ ಒಂದು 3-4 ತಿಂಗಳು ತುಂಬಾ ವರ್ಕ್ ಜಾಸ್ತಿ ಇದೆ. ಅದನ್ನು ಮನಗಂಡಾದ್ರೂ ನಮಗೆ ದೀಪಾವಳಿಗಾದ್ರೂ ಕನಿಷ್ಠ ಅಂದ್ರೂ ನಮಗೆ 10,000 ಕೊಡಬೇಕೆಂದು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.